ಅತುಲ್ ಸುಭಾಷ್ ಆತ್ಮಹತ್ಯೆ ಪ್ರಕರಣ ಬಿಲ್ ಮೂಲಕ ಸಂತಾಪವನ್ನ ಸೂಚಿಸಿದ ರೆಸ್ಟೋರೆಂಟ್. ಬೆಂಗಳೂರಿನ ಎಂಜಿನಿಯರ್ ಅತುಲ್ ಸುಭಾಷ್ ಅವರ ಆತ್ಮಹತ್ಯೆ ಎಲ್ಲರನ್ನ ಕೂಡ ಬೆಚ್ಚಿ ಬೀಳಿಸಿದೆ. ದೇಶದಾದ್ಯಂತ ಜನರು ಮೇಣದ ಬತ್ತಿಯನ್ನ ಹಚ್ಚಿ ಹಿಡಿದು ಮೆರವಣಿಗೆಯನ್ನ ನಡೆಸ್ತಾ ಇದ್ದಾರೆ. ಹಾಗೆ ನ್ಯಾಯಕ್ಕಾಗಿ ಒತ್ತಾಯಿಸಿ ಜಸ್ಟಿಸ್ ಫಾರ್ ಅತುಲ್ ಸುಭಾಷ್ ಹ್ಯಾಶ್ ಟ್ಯಾಗ್ನೊಂದಿಗೆ ಪೋಸ್ಟ್ಗಳನ್ನ ಹಂಚಿಕೊಳ್ಳುತ್ತಾ ಇದ್ದಾರೆ. ಇದೀಗ ದೆಹಲಿಯ ರೆಸ್ಟೋರೆಂಟ್ ಬೆಂಗಳೂರಿನ ಟೆಕ್ಕಿಗೆ ತಮ್ಮ ಬಿಲ್ಗಳಲ್ಲಿ ಹೃತ್ಪೂರ್ವಕ ಸಂದೇಶವನ್ನ ಮುದ್ರಿಸುವ ಮೂಲಕ ಸಂತಾಪವನ್ನ ಸೂಚಿಸಿದೆ. ಬಿಲ್ನ ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ದು, ಅನೇಕರು ರೆಸ್ಟೋರೆಂಟ್ನ ಕ್ರಮವನ್ನ ಹೊಗಳಿದ್ದಾರೆ. ಪತ್ರಕರ್ತೆ ಹಾಗೆ ಪುರುಷರ ಹಕ್ಕುಗಳ ಕಾರ್ಯಕರ್ತೆ ದೀಪಿಕಾ ನಾರಾಯಣ್ ಭಾರದ್ವಾಜ್ ಅವರು ಬಿಲ್ನ ಫೋಟೋವನ್ನ ಟ್ವಿಟರ್ನಲ್ಲಿ ಹಂಚಿಕೊಂಡಿದ್ದಾರೆ. ಹಾಗೆ ರೆಸ್ಟೋರೆಂಟ್ ಜೊಂಬೋ ಕಿಂಗ್ಗೆ ಧನ್ಯವಾದವನ್ನ ಹೇಳಲು ಎಲ್ಲರೂ ದಯವಿಟ್ಟು ನನ್ನೊಂದಿಗೆ ಸೇರಿಕೊಳ್ಳಿ ಅಂತ ಹೇಳಿದ್ದಾರೆ. ಟೆಕ್ಕಿ ಅತುಲ್ ಸುಭಾಷ್ ಅವರ ಆತ್ಮಹತ್ಯೆಗೆ ನಾವು ತೀವ್ರ ಸಂತಾಪವನ್ನ ವ್ಯಕ್ತಪಡಿಸ್ತಾ ಇದ್ದೇವೆ. ಅವರ ಜೀವನವು ಎಲ್ಲರಂತೆಯೇ ಮುಖ್ಯವಾಗಿತ್ತು. RIP ಸಹೋದರ, ನೀವು ಅಂತಿಮವಾಗಿ ಇನ್ನೊಂದು ಬದಿಯಲ್ಲಿ ಶಾಂತಿಯನ್ನ ಕಂಡುಕೊಂಡಿದ್ದೀರಿ ಎಂದು ಭಾವಿಸ್ತೇನೆ ಎಂದು ಬಿಲ್ನ ಕೆಳಗೆ ಬರೆಯಲಾಗಿದೆ. ಭಾರದ್ವಾಜ್ ಅವರ ಪೋಸ್ಟ್ಗೆ 3.7 ಲಕ್ಷಕ್ಕೂ ಹೆಚ್ಚು ವೀಕ್ಷಣೆ ಹಾಗೆ 22,000ಕ್ಕೂ ಹೆಚ್ಚು ಲೈಕ್ಸ್ಗಳು ಪಡೆದಿದೆ. ಅನೇಕರು ತಮ್ಮ ಆಲೋಚನೆಗಳನ್ನು ಹಂಚಿಕೊಳ್ಳಲು ಪೋಸ್ಟ್ಗೆ ಕಮೆಂಟ್ ಮಾಡಿದ್ದಾರೆ. ಅವರ ನೆನಪು ನಮ್ಮ ಹೃದಯ ಮತ್ತು ಪ್ರಜ್ಞೆಯಲ್ಲಿ ಜೀವಂತವಾಗಿರಲು ಅರ್ಹವಾಗಿದೆ, ಹೀಗಂತ ಅತುಲ್ ಅವರನ್ನ ಹೊಗಳಿದ್ದಾರೆ. ಟೆಕ್ಕಿ ಅತುಲ್ ಸುಭಾಷ್ ಆತ್ಮಹತ್ಯೆ ಮಾಡಿಕೊಂಡ ನಂತರ ಅವರ ಸೋದರ ಬಿಕಾಸ್ ಕುಮಾರ್ ಅವರು 90 ನಿಮಿಷಗಳ ವಿಡಿಯೋ ಹಾಗೆ 24 ಪುಟಗಳ ಡೆತ್ ನೋಟ್ನಲ್ಲಿ ಪತ್ನಿ ಮತ್ತು ಅತ್ತೆ ಮಾವಂದಿರ ಕಿರುಕುಳವನ್ನ ಉಲ್ಲೇಖಿಸಿ ಬೆಂಗಳೂರು ಪೊಲೀಸರಿಗೆ ದೂರು ನೀಡಿದ್ದಾರೆ. ದೂರಿನ ಆಧಾರದ ಮೇಲೆ ಬಿಎನ್ಎಸ್ನ ಸೆಕ್ಷನ್ 108 ಹಾಗೆ 3ರ ಅಡಿಯಲ್ಲಿ 4 ವ್ಯಕ್ತಿಗಳ ಮೇಲೆ ಎಫ್ಐಆರ್ ದಾಖಲಿಸಿ ಅವರನ್ನ ಬಂಧಿಸಿ ಸ್ಥಳೀಯ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿದ್ದು, ನ್ಯಾಯಾಲಯವು ಅವರನ್ನ 14 ದಿನಗಳ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.